ಗುಡಿ ಪೂಜಾರಿಯಾಗಿರ್ತಕ್ಕಂಥ ರಮೇಶ್ ಪೂಜಾರಿ ಇವರ ನೇತೃತ್ವದಲ್ಲಿ ಅವರ ಸಹಯೋಗದೊಂದಿಗೆ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯ ಸ್ನೇಹಿತರೆ, ಇಡೀ ರಾಜ್ಯಾದ್ಯಂತ ನಾನು ಯಾವುದೇ ವ್ಯಕ್ತಿಗಳ ಜಾತಿ ಕುಲ ಭೇದ ಮರೆತು ಎಲ್ಲರಿಗೂ ಸಮಾನವಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯ ಸ್ನೇಹಿತರೆ, ಇವತ್ತು ನೋಡ್ತಾ ಇರ್ಬೋದು, ಎಷ್ಟೋ ಜನರು ವೃದ್ಧರು ಅವ್ರ ಮಕ್ಕಳು ಇದ್ರೂ ಸಹ ಇವತ್ತು ಅವ್ರನ್ನ ಅನಾಥರಾಗಿ ಮಾಡಿದ್ದಾರೆ. ಅವ್ರನ್ನ ಮಕ್ಕಳು ದಯವಿಟ್ಟು ಅವ್ರನ್ನ ಯೋಗಕ್ಷೇಮಗಳನ್ನ ವಿಚಾರಿಸಬೇಕು. ಅವ್ರಿಗೂ ಸಹ ಒಳ್ಳೆ ಮಾನವತ್ವ ದೃಷ್ಟಿ ಅವ್ರಿಗೂ ಸೇವೆ ಮಾಡಬೇಕು. ಅವರು ಏನಾಗ್ತದೆ ಅಂದ್ರೆ, ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ, ವಯಸ್ಸಾದ ನಂತರ ತಂದೆ ತಾಯಿನ ಸಲುಲಾರ್ದ ಗುಡಿಗಳಲ್ಲಿ ಯಾವುದೋ ಅನಾಥಾಶ್ರಮದಲ್ಲಿ ಬಿಟ್ಟು ನಾನೇನೋ ಆಯ್ತಪ್ಪ ನನ್ನ ಪೀಠ ತೊಳ್ಕೊಂಡಿನಿ ಅನ್ನೋ ಒಂದು ಭ್ರಮದಲ್ಲಿ ಬದುಕಿ ತಂದೆ ತಾಯಿಗಳನ್ನ ನೋಡದೆ ಇವತ್ತು ಬೀದಿಗೆ ತಳ್ತಾ ಇದ್ದಾರೆ. ಆತ್ಮೀಯ ಸ್ನೇಹಿತರೆ, ಅದಕ್ಕೋಸ್ಕರ ಮಾತಂಗಿ ಗುಡಿ ಮುಂದ್ಗಡೆ ನಿಂತುಕೊಂಡು ವೃದ್ಧರಿಗೆ, ನಾನು ಅನಾಥರಿಗೆ, ಬಹಳಷ್ಟು ಅಂಗವಿಕಲರಿಗೆ ಒಳ್ಳೆ ಒಳ್ಳೆ ಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ. ಆತ್ಮೀಯ ಸ್ನೇಹಿತರೆ,
ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ಈ ವ್ಯಕ್ತಿ ಮಾನ್ವಿಯಿಂದ ರಾಯಚೂರುವರೆಗೆ ನಡ್ಕಂತ ಹೋಗಿ 4-5 ದಿನಗಳಿಂದ ಅಲ್ಲಿ ರಾಯಚೂರಲ್ಲಿ ಎಲ್ಲೋ ಒಂತಲ್ಲಿ ಮಲ್ಕೊತ ಇದ್ದ. ಕೆಲವ್ರು ಹೇಳಿದರು, 4-5 ದಿನ ಆಯ್ತಪ್ಪ ಈತ ಬಂದು ಊಟ ಇಲ್ಲದ ರೀತಿಯಲ್ಲಿ ಇದ್ದಾನೆ ಅಂತ ಹೇಳಿದಾಗ ನನಗೆ ಭಾಳ ದುಃಖ ಆಯಿತು. ಈ ವ್ಯಕ್ತಿನ ಕರ್ಕೊಂಬಂದು ಊಟ ಗೀಟ ಮಾಡಿಸಿ ಮತ್ತು ಬಸ್ ಸೇರಿಸಿ ಪುನಃ ನನ್ನ ಊರಿಗೆ ನಾನು ಕಳಿಸಿ ಸಾಮಾಜಿಕ ಸೇವೆ ಸಲ್ಲಿಸಿದ್ದೀನಿ. ಸ್ನೇಹಿತರೆ, ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ವಾತ್ಸಲ್ಯ. ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗಿರೋ Hanumantha kote. ಈ ವ್ಯಕ್ತಿ ಇದೇ ಜಾಗದಲ್ಲಿ 3-4 ದಿನ ಆಯ್ತಂತೆ ಕೂತು. ಕೆಲವ್ರು ಹೇಳಿದರು, ಇಲ್ಲೇ ಕೂತಿದ್ದಾನಣ್ಣ ಅಂತ ಹೇಳಿದರು. ಊಟ ಆಯ್ತೇನೋ ಅಂತ ಕೇಳಿದೆ, ಇಲ್ಲ ಅಂತ ತಲೆ ಅಲ್ಲಾಡಿಸಿದ. ಭಾಳ ದುಃಖದಿಂದ ಹೇಳಿದ. ನನಗೆ ಭಾಳ ದುಃಖ ಆಯಿತು ಸ್ನೇಹಿತರೆ. ಹಾಗಾಗಿ ಊಟ ತಂದು ಊಟ ಮಾಡಪ್ಪ ಅಂದೆ, ಕೈ ಸರಿಗಿಲ್ಲ ಅಂತ ಹೇಳಿದ. ನಾನೇ ಆ ವ್ಯಕ್ತಿಗೆ ಊಟ ಮಾಡಿಸಿದೆ ಸ್ನೇಹಿತರೆ. ಭಾಳ ಸಂತೋಷ ಆಯಿತು ನನಗೆ. ನೋಡ್ಬೋದು, ಈ ಭೂಮಿಯಲ್ಲಿ ನಾವಿರೋದೇ ಸ್ವಲ್ಪ ದಿನ, ಯಾವಾಗ ಮರಣ ಹೊಂತೀವೋ ಗೊತ್ತಿಲ್ಲ ಸ್ನೇಹಿತರೆ. ಸ್ವಲ್ಪ ಜನರಿಗಾದರೂ ಮಾನವತ್ವ ದೃಷ್ಟಿಯಿಂದ ಸಮಾಜ ಸೇವೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಅಂತರಾಳದಲ್ಲಿ ನಿರ್ಮಾಣವಾಗಲಿ ಅನ್ನೋದು ನನ್ನ ಭಾವನೆ. ನನಗೇನು ಕ್ರೆಡಿಟ್ ಬರ್ತದೆ ಅನ್ನೋ ಒಂದು ಭಾವನೆಯಿಂದ ಈ ಸೋಷಿಯಲ್ ಮೀಡಿಯಲ್ಲಿ ವೀಡಿಯೋ ತೋರಿಸ್ತಾ ಇಲ್ಲ ಸ್ನೇಹಿತರೆ. ಇಂಥವ್ರನ್ನ ಸ್ವಲ್ಪ ಜನರನ್ನಾದ್ರೂ ಸಾಮಾಜಿಕ ಸೇವೆ ಸಲ್ಲಿಸೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಅಂತ ಒಂದು ಟ್ರಸ್ಟನ್ನು ಆರ್ಗನೈಸ್ ಮಾಡಿ ನನ್ನ ಕೈಲಾದಷ್ಟು ಸಾಮಾಜಿಕ ಸೇವೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದೇ ರೀತಿ ಮಾಡೋಣ, ನನ್ನ ಜೊತೆ ಕೈ ಜೋಡಿಸಿ ಇಂಥ ಪ್ರೀತಿ ವಾತ್ಸಲ್ಯವನ್ನು ಕೆಲವರಿಗೆ ಮಕ್ಕಳು ತಂದೆ ತಾಯಿ ನೋಡದೆ ಬೀದಿಗೆ ತಳ್ಳುವಂಥ ಪರಿಸ್ಥಿತಿ ಕಂಡು ಬರ್ತೈತೆ. ಮಕ್ಕಳಿಗೆ ಒಂದೇ ಮಾತು ಹೇಳ್ತೀನಿ, ತಂದೆ ತಾಯಿನ ನೋಡಿ, ಅಣ್ಣ ತಮ್ಮರನ್ನ ನೋಡಿ ಇಂಥ ಮಾನಸಿಕ ಅಸ್ವಸ್ಥತೆ ಇರತಕ್ಕಂಥವ್ರನ್ನ ಬೀದಿಗೆ ತಳ್ಳಬೇಡಿ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಾಮಾಜಿಕ ಸೇವೆ ಮಾಡಿ ಸ್ನೇಹಿತರೆ. ನಾವಿರೋದು ಸ್ವಲ್ಪ ದಿನ ಅಂತ ಗೊತ್ತಿದ್ದು ಮೂರ್ಖರಾಗಿ ವರ್ತಿಸದೆ ಮಾನವತೆ ದೃಷ್ಟಿಯಿಂದ ಸಮಾಜ ಸೇವೆ ಮಾಡೋಣ. ಸ್ವಲ್ಪ ಜನರಿಗೆ ನಾವೇನು ಇಲ್ಲಿ ಸೋಷಿಯಲ್ ಮೀಡಿಯಾ ಹಾಕಿದರೆ ನಮಗೇನು ಕ್ರೆಡಿಟ್ ಬರ್ತಾವೆ ನಮ್ಮ ಭಾವನೆ ಅಲ್ಲ, ಕೆಲವರ ಮನಸ್ಸನ್ನು ಬದಲಾವಣೆ ಆಗಲ್ಲ ಅನ್ನೋ ಭಾವನೆಯಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್ ಸ್ನೇಹಿತರೆ. ಇದೇ ರೀತಿ ಒಳ್ಳೇದು ಮಾಡೋಣ. ಜೈ ಭೀಮ್ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವ್ಯಕ್ತಿ ಎರಡೂ ಕೈಯನ್ನು ಎಲೆಕ್ಟ್ರಿಕಲ್ ಕೆಲಸ ಮಾಡೋಕ್ಕೆ ಹೋಗಿ ಎರಡೂ ಕೈಯನ್ನು ಕಳೆದುಕೊಂಡಿದ್ದಾನೆ. ನೋಡ್ಬೋದು, ಒಬ್ಬರು ಯಾರಾದರೂ ಹೆಲ್ಪ್ ಮಾಡಿದರೆ ಮಾತ್ರ ಈತ ನೀರು ಕುಡಿಬೋದು, ಊಟ ಮಾಡಿಸಿದ್ರೂ ಒಬ್ಬರು ಬೇಕೇ ಬೇಕು. ನೋಡಿ, ಟೀ ನೋಡಿ ಯಾವ ರೀತಿ ಕುಡಿತಿದ್ದಾನೆ ಈಗ. ಎರಡೂ ಕೈಯನ್ನಿಲ್ಲ.
ಬಿಸಿ ಬಿಸಿ ಚಾಯಿನ ಆರಿಸಿಕೊಂಡು ತಾನೇ ಕುಡಲೇಬೇಕು, ಇಲ್ಲಾಂದರೆ ಒಬ್ಬರು ಯಾರಾದರೂ ಹೆಲ್ಪ್ ಮಾಡಲೇಬೇಕು. ಈತನು ಹೆಂಡತಿಯು ಸಹ ಆಕಿನೂ ಅಂಗವಿಕಲ ಅಂತ ಹೇಳಿದರು. ಆಕಿನೂ ಕಾಲು ಏನೋ ಹ್ಯಾಂಡಿಕ್ಯಾಪ್ ಇದ್ದಾಳಂತ ಹೇಳ್ದ ಈ ವ್ಯಕ್ತಿ. ಭಾಳ ದುಃಖ ಆಯಿತು ನನಗೆ. ಇಂಥವ್ರಿಗೆ ಮಾಡಬೇಕು. ಎಲ್ಲರಿಗೂ ಈಗ ನೋಡ್ತಿರ್ಬೋದು, ಎಲ್ಲ ಕೈಕಾಲು ಗಟ್ಟಿರ್ತವೆ, ಭಿಕ್ಷೆ ಬೇಡ್ಕೊಂಡು ತಿಂತಾರೆ ಸ್ನೇಹಿತರೆ. ಅಂಥವ್ರಿಗೆ ಮಾಡೋದಕ್ಕಿಂತ ಇಂಥವ್ರಿಗೆ ಸಾಮಾಜಿಕ ಸೇವೆ ಮಾಡಬೇಕು ಸ್ನೇಹಿತರೆ. ನಮ್ಮಲ್ಲಿ ಒಳ್ಳೆಯ ಭಾವನೆ ಬರಬೇಕು. ನಮ್ಮಲ್ಲಿ ಏನು ಬರಬೇಕನ್ನೋ ಒಂದು ದೃಷ್ಟಿ ಯಾಕೆ ಈ ಒಂದು ವಿಡಿಯೋಗಳಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಒಳ್ಳೆಯ ಭಾವನೆ ಬರಬೇಕು. ನಮ್ಮ ಜೀವ ನೀರಿನ ಮೇಲೆ ಗುಳ್ಳಿ ಇದ್ದ ಹಾಗೆ, ಯಾವಾಗ ಮರಣ ಹೊಂತೀವೋ ಗೊತ್ತಿಲ್ಲ ಸ್ನೇಹಿತರೆ. ಸ್ವಲ್ಪ ಜನರಿಗಾದರೂ ಮಾನವತೆ ದೃಷ್ಟಿಯಿಂದ ಸಮಾಜ ಸೇವೆ ಮಾಡೋಣ ಸ್ನೇಹಿತರೆ. ನಾನೇನು ಫೇಸ್ಬುಕ್ಕಲ್ಲಿ ಈ ಥರ ತೋರಿಸಿ ನಿಮ್ಮ ಹತ್ರ ಏನು ಕ್ರೆಡಿಟ್ ಶಬಾಷ್ ಅನಿಸಬೇಕನ್ನೋ ಒಂದು ದೃಷ್ಟಿ ಅಲ್ಲ ಸ್ನೇಹಿತರೆ. ನಮ್ಮಲ್ಲಿ ಬದಲಾವಣೆ ಆಗಬೇಕು, ನಮ್ಮಲ್ಲಿ ಪರಿವರ್ತನೆ ಆಗಬೇಕು ಅನ್ನೋ ಒಂದು ದೃಷ್ಟಿಯನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್. ಜೈ ಭೀಮ್ ಸ್ನೇಹಿತರೆ. ಇದು ರಾಯಚೂರಿನ ನೌಕರ ಭವನದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ. ಕಾರ್ಯಕ್ರಮ ಉದ್ದೇಶ ಇಷ್ಟೇ, ನ್ಯಾಯಮೂರ್ತಿ ಸದಾಶಿವ ಆಯೋಗ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು, ಇದು ಹೋರಾಟಗಳು ಯಾವ ರೀತಿ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ಬೆಂಗಳೂರಿನಿಂದ ಬಂದಿದ್ದರು ಹೋರಾಟಗಾರರು. ಬಂದು ಅಲ್ಲಿ ಕೆಲ ಕೆಲ ಹೋರಾಟಗಾರರ ಅನಿಸಿಕೆಗಳನ್ನು ಸಂಗ್ರಹಣೆ ಮಾಡಿದರು ಹಾಗೂ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ನಾನು ಮಾತನಾಡಿರೋದಿಷ್ಟೇ, ಸಮಾಜದಲ್ಲಿ ಬರೀ ಹೋರಾಟಗಳು ಮಾಡೋದಲ್ಲ, ಹೋರಾಟದ ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ, ನಮ್ಮ ಜನಾಂಗದವರಿಗೆ ನೀವು ನ್ಯಾಯ ಕಲ್ಪಿಸಿಕೊಡಬೇಕು. ಇವತ್ತು ನೋಡ್ತಿರ್ಬೋದು, 25-30 ವರ್ಷಗಳ ಕೆಳಗೆ ಆಗ್ತಿರ್ತಕ್ಕಂಥ ಹೋರಾಟಗಳಿಗೆ ಇವಾಗಿನ ಹೋರಾಟಗಳಿಗೆ ಎಷ್ಟು ತಾರತಮ್ಯಗಳಿದ್ದಾವೆ. ಆವತ್ತಿನ ದಿನಗಳಲ್ಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅಧಿಕಾರಿಗಳು, ಆಫೀಸರ್ಗಳು, ರಾಜಕಾರಣಿಗಳು ಹೆದರ್ತಾ ಇದ್ದರು. ಇವತ್ತಿನ ಹೋರಾಟಗಾರರು ಮುಂದೆ ಹೋರಾಟ ಮಾಡ್ತಾರೆ, ಹಿಂದಿನ ಬಾಗಿಲಿಗೆ ಹೋಗಿ ಎಕ್ಸ್ಪೆಕ್ಟೇಟ್ ಮಾಡಿ ಸಮಾಜವನ್ನು ಬಲಿ ಕೊಡ್ತಾ ಇದ್ದಾರೆ. ಆ ರೀತಿ ಆಗ್ಕೂಡ್ದು. ಸಮಾಜದಲ್ಲಿ ನಮ್ಮ ಜನಾಂಗದ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಾಗಿ ನಾವು ಒಂದು ದಿನ ಹೋರಾಟಗಳು ಮಾಡಿ ಬಿಡೋದಲ್ಲ, ಅವ್ರಿಗೆ ಏನಾಗಿದೆ ಅಂತಕ್ಕಂಥದ್ದು ನೆಡುಕಟ್ಟಿ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕು ಅನ್ನೋ ಒಂದು ಭಾವನೆ ನಮಗಿರಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ನಾವೆಲ್ಲರೂ ಒಂದಾಗಬೇಕು. ಮೊದಲು ಏನಿವತ್ತು ಸಮಾಜದಲ್ಲಿ ಕೆಲವು ಇವತ್ತು ಅವ್ರು ಹಿಂಗೆ ಇವ್ರು ಹಿಂಗೆ ಅಂತ ಬರೀ ಒಬ್ರಿಗೊಬ್ರು ಹೇಳ್ಕೊಂಡು ಹೋಗದೆ ನಾವೆಲ್ಲರೂ ಒಂದಾಗಿ ನಡುಕಟ್ಟಿ ನಮ್ಮ ಸಮಾಜವನ್ನು ಉಳಿಸೋ. ಜೈ ಭೀಮ್ ಸ್ನೇಹಿತರೆ, ಇದು ಲಾಕ್ಡೌನ್ ಸಮಯದಲ್ಲಿ ನಾನು ಮಾಡಿರ್ತಕ್ಕಂಥ ಸಾಮಾಜಿಕ ಸೇವೆ. ಲಾಕ್ಡೌನಲ್ಲಿ ಮನುಷ್ಯರಿಗೆ ಊಟ ಇಲ್ಲದೆ ಎಷ್ಟೋ ಜನರು ಮರಣ ಹೊಂದಿರತಕ್ಕಂಥ ನಮ್ಮ ಕಣ್ಣು ಮುಂದೆಲ್ಲ ಸಾಕ್ಷಿಯಾಗಿ ಹೋಗಿದೆ. ಹಾಗಾಗಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನಾವೆಲ್ಲರೂ ಸ್ವಲ್ಪ ಮಟ್ಟಿಗೆ ಸಾಮಾಜಿಕ ಸೇವೆ ಮಾಡತಕ್ಕಂಥ ಭಾವನೆ ನಮ್ಮ ಹತ್ರ ಇರಬೇಕು. ಉದಾಹರಣೆ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಮನೆ ಮುಂದೆ ಒಂದು ಗಿಡ ಹಾಕತ್ತೀವಿ ನಾವು. ಆ ಗಿಡ ಏನಾದರೂ ದಿನ ದಿನ ನೀರು ಹಾಕಿದರೂ ಸಹ ಬೆಳೆದೇ ಹೋದರೆ ಆ ಗಿಡನ ತೆಗೆದು ಬಿಟ್ಟಾಕ್ಬಿಡ್ತೀವಿ. ಹಾಗೆ ನಮ್ಮಲ್ಲಿ ದಿನ ದಿನಕ್ಕೂ ದಿನ ದಿನಕ್ಕೂ ಬದಲಾವಣೆ ಆಗಬೇಕು, ಪರಿವರ್ತನೆ ಆಗಬೇಕು. ನಮ್ಮ ಕೆಟ್ಟತನವನ್ನು ಬಿಟ್ಟು ಒಳ್ಳೆತನವನ್ನು ನಮ್ಮ ಎದೆಯೊಳಲ್ಲಿ ಅಳವಡಿಸಿಕೊಂಡು ಸ್ವಲ್ಪ ಮಟ್ಟಿಗಾದರೂ ನಮ್ಮ ಪಾಪವನ್ನು ಕಡಿಮೆ ಮಾಡಿಕೊಂಡು ಸಾಮಾಜಿಕ ಸೇವೆ ಮಾಡೋಣ ಒಂದು ಭಾವನೆಯಿಂದ ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾ ಇದ್ದೀನಿ ವಿನಃ ನೀವೇನು ನನಗೆ ಕ್ರೆಡಿಟ್ ಕೊಡ್ತೀರಿ, ನೀವೇನು ನನ್ನ ಶಬಾಷ್ ಅಂತೀರಿ ಅನ್ನೋ ಒಂದು ಭಾವನೆ ಅಲ್ಲ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ಸಣ್ಣ ಪುಟ್ಟ ಸಾಮಾಜಿಕ ಸೇವೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇನ್ನು ಇನ್ನೂ ದೊಡ್ಡ ಮಟ್ಟಿಗೆ ಮಾಡ್ತೀನಿ. ನೀವು ನನ್ನ ಮೇಲೆ ಯಾವುದೇ ಅನ್ನತೆ ಭಾವಿಸದೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅನ್ನೋ ಒಂದು ಭಾವನೆಯಿಂದ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಇದ್ದೇನೆ. ಜೈ ಭೀಮ್.